ಆತ್ಮೀಯ ವಿದ್ಯಾರ್ಥಿಗಳೇ, ನಿಮಗೆಲ್ಲ Gamya Kannada Prapancha ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿನದ ಪಾಠ Sevashramada linganna. ಈ ಪಾಠವನ್ನು ಬರೆದವರು Belegere Krishna shastry. ಶ್ರೀ ಬೆಳಗೆರೆ ಕೃಷ್ಣಶಾಸ್ತ್ರಿಯವರು ಇಪ್ಪತ್ತೆರಡು ಐದು ಸಾವಿರದ ಒಂಬೈನೂರ ಹದಿನಾರರಂದು ಜನಿಸ್ತಾರೆ. ಇವರ ತಂದೆ ಒಬ್ಬರು ಆಶುಕವಿ ಹಾಗೂ ಸಂಸ್ಕೃತ ವಿದ್ವಾಂಸರಾಗಿರ್ತಾರೆ. ಅವರ ಹೆಸರು ಶ್ರೀ ಚಂದ್ರಶೇಖರ ಶಾಸ್ತ್ರಿ ಹಾಗೂ ತಾಯಿಯವರ ಹೆಸರು ಅನ್ನಪೂರ್ಣಮ್ಮ. ಇನ್ನು ಇವರ ಪತ್ನಿಯ ಹೆಸರು ಶ್ರೀಮತಿ ಪದ್ಮಾವತಿ. ಬೆಳಗೆರೆ ಮನೆತನಕ್ಕೆ ಈ ಸಾಹಿತ್ಯ ಚಟುವಟಿಕೆ ಅಂದರೆ ಬರವಣಿಗೆ ಅನ್ನುವಂಥದ್ದು ಹುಟ್ಟಿನಿಂದ ಕೂಡ ಅಂಟಿಕೊಂಡು ಬಂದಿರೋವಂಥದ್ದು ಅನ್ನೋದನ್ನು ತಿಳಿಬೇಕು. ಹಾಗೆ ಕೃಷ್ಣಶಾಸ್ತ್ರಿಗಳು ಲಕ್ಷ್ಮೀಶ ಕವಿಯ ಪರಮ ಭಕ್ತರಾಗಿದ್ದರು. ಕೃಷ್ಣಶಾಸ್ತ್ರಿಗಳು ನೆಲೆ ನಿಂತ ಜಾಗದಲ್ಲೆಲ್ಲ ಸಾಹಿತ್ಯ ಸಂಸ್ಕೃತಿ ವಿಪರೀತವಾಗಿ ಬೆಳೀತಾನೇ ಇತ್ತು ಅನ್ನುವಂಥದ್ದನ್ನು ಇಲ್ಲಿ ನಾವು ತಿಳಿಬೇಕು. ಅವರು ತುಂಬಿ ಅನ್ನುವಂತಹ ಕವನ ಸಂಕಲನವನ್ನು ಬರೆದಿದ್ದಾರೆ. ಹಳ್ಳಿ ಚಿತ್ರ ಅನ್ನುವಂತಹ ನಾಟಕ ಬರೆದಿದ್ದಾರೆ. ಹಳ್ಳಿ ಮೇಷ್ಟ್ರು ಅನ್ನುವಂತಹ ನಾಟಕವನ್ನು ಕೂಡ ಇವರು ಬರೆದಿದ್ದಾರೆ. ಇವರು ಸಾಕಷ್ಟು ಪ್ರಕಟಿತ ಮತ್ತು ಅಪ್ರಕಟಿತ ನಾಟಕಗಳನ್ನ ಬರೆದಿದ್ದಾರೆ. ಜೊತೆಗೆ ಇವರು ಬರೆದಿದ್ರಲ್ಲೆಲ್ಲ ಪ್ರಸಿದ್ಧವಾದದ್ದು ಅಂದರೆ ಏಗ್ದಾಗೆಲ್ಲ ಐತೆ ಅನ್ನುವಂತಹ ಒಂದು ಪುಸ್ತಕ. ಆ ಪುಸ್ತಕನ ಓದಿದವರೆಲ್ಲರೂ ಕೂಡ ತಮ್ಮ ತಮ್ಮ ಬದುಕನ್ನು ಬಂಗಾರವನ್ನಾಗಿಸ್ಕೊಂಡಿದ್ದಾರೆ. ಜೊತೆಗೆ ಕೃಷ್ಣಶಾಸ್ತ್ರಿಯವರ ಜೀವನ ದೃಷ್ಟಿ ತುಂಬ ವಿಶಾಲವಾದದ್ದು. ಅಂದರೆ ಅವರು ತುಂಬ ಬ್ರಾಡ್ ಮೈಂಡೆಡ್ ಅನ್ ಆದಂತಹ ವ್ಯಕ್ತಿಯಾಗಿದ್ದರು. ಆದ್ದರಿಂದಾಗಿ ಅವರು ಜೀವನನ ನೋಡೋ ದೃಷ್ಟಿಕೋನನೇ ಬೇರೆ ಇತ್ತು ಅನ್ನೋವಂಥದ್ದನ್ನು ಇಲ್ಲಿ ತಿಳಿಸಲಾಗಿದೆ. ಅಂದರೆ ಅನುಭವ ನಮ್ಮ ಬೆಳಕನ್ನು ಮತ್ತು ನಮ್ಮ ವ್ಯಕ್ತಿತ್ವವನ್ನು ಹಿಗ್ಗಿಸುತ್ತೆ ಅಂತ ಹೇಳ್ತಾರಲ್ಲ, ಅದಕ್ಕೆ ಉದಾಹರಣೆ ಈ ಪೂಜ್ಯರಾದಂತಹ ಕೃಷ್ಣಶಾಸ್ತ್ರಿ ಅಂತ ಹೇಳಬಹುದು. ಶ್ರೀ ಬೆಳಗೆರೆ ಕೃಷ್ಣಶಾಸ್ತ್ರಿಯವರ ಬದುಕು ಒಂದು ತೆರೆದಿಟ್ಟ ಪುಸ್ತಕದ ರೀತಿ ಇರ್ತಿತ್ತು. ಆ ಪುಸ್ತಕದ ಪ್ರತಿಯೊಂದು ಹಾಳೆಯೂ ಕೂಡ ನಮ್ಮ ಬದುಕಿಗೆ ಒಂದು ಕೈಗನ್ನಡಿಯಾಗುವಂತಿದೆ ಅನ್ನುವಂಥದ್ದನ್ನು ನಾವಿಲ್ಲಿ ಮರಿಬಾರದು. ಸಾವಿರದ ಒಂಬೈನೂರ ಮೂವತ್ತೊಂಬತ್ತನೇ ಇಸ್ವಿಯಲ್ಲಿ ಗಾಂಧೀಜಿಯವರು ಮೈಸೂರು ಸಂಸ್ಥಾನದ ಇನ್ವಿಟೇಷನ್ ಮೇರೆಗೆ ಅಲ್ಲಿಗೆ ಅತಿಥಿಯಾಗಿ ಬಂದಿದ್ದರು. ಆಗ ಲೇಖಕರಾದಂತಹ ಬೆಳಗೆರೆ ಕೃಷ್ಣಶಾಸ್ತ್ರಿಯವರು ಬೆಂಗಳೂರಿನ ಹೈಸ್ಕೂಲಲ್ಲಿ ಓದ್ತಾ ಇದ್ರು. ಅವರ ಜೊತೆಗೆ ಅವರ ಸಹಪಾಠಿಗಳಾದಂತಹ ಫ್ರೆಂಡ್ಸ್ ಆದಂತಹ ದಾಸಪ್ಪ, ರಂಗವಿಠಲ, ರಂಗನಾಥ ಅನ್ನುವಂಥವರ ಜೊತೆಗೆ ಗಾಂಧೀಜಿಯವರ ಸೇವೆ ಮಾಡೋದಕ್ಕೆ ಲೇಖಕರನ್ನು ಕೂಡ, ಅಂದರೆ ಬೆಳಗೆರೆ ಕೃಷ್ಣಶಾಸ್ತ್ರಿಯವರನ್ನು ಕೂಡ ವಾಲಂಟಿಯರನ್ನಾಗಿ, ಅಂದರೆ ಸ್ವಯಂ ಸೇವಕರನ್ನಾಗಿ ನೇಮಿಸಿರ್ತಾರೆ. ಗಾಂಧೀಜಿಯವರು ಮೈಸೂರಿಗೆ ಹೋಗಿ ಬಂದ ನಂತರ ನಂದಿ ಬೆಟ್ಟದಲ್ಲೂ ಕೂಡ ಕೆಲ ದಿನಗಳು ಇರ್ತಾರೆ. ಅಲ್ಲಿ ಅವರನ್ನು ನೋಡೋದಕ್ಕೆ ಬಹಳ ದೊಡ್ಡ ದೊಡ್ಡ ವ್ಯಕ್ತಿಗಳು ಬರ್ತಿರ್ತಾರೆ, ಸಾಮಾನ್ಯ ಜನನೂ ಕೂಡ ಬರ್ತಿರ್ತಾರೆ. ಒಂದಿನ ಸಮಾಧಾನವಾದಂತಹ ಒಬ್ಬ ವ್ಯಕ್ತಿ ಲಾಯರ್ ಜೊತೆಯಲ್ಲಿ ಗಾಂಧೀಜಿ ಭೇಟಿ ಮಾಡೋಕ್ಕೆ ಬರ್ತಾರೆ. ಪಕ್ಕದಲ್ಲಿದ್ದವರು ಮಾತಾಡ್ಕೊಳ್ತಾ ಇರುವಾಗ ಆ ಲಾಯರು ಮದ್ರಾಸ್ ಹೈಕೋರ್ಟ್ನ ಪ್ರಸಿದ್ಧ ಲಾಯರು ಕಲ್ಲೂರು ಸುಬ್ಬರಾಯರು ಅಂತನೂ ಮತ್ತು ಅವ್ರ ಜೊತೆ ಬಂದಂತಹ ವ್ಯಕ್ತಿ ಹಿಂದೂಪುರದ ಕಂಬಳಿ ಕಾರ್ಖಾನೆಯ ಮಾಲೀಕರಾದಂತಹ ಲಿಂಗಣ್ಣ ಅವರು ಅನ್ನುವಂಥದ್ದು ಬೆಳಗೆರೆ ಕೃಷ್ಣಶಾಸ್ತ್ರಿಗಳಿಗೆ ತಿಳಿಯುತ್ತೆ.
ಲಿಂಗಣ್ಣ ಅವರ ಬಗ್ಗೆ ತಿಳಿದು ಬಂದಂತಹ ವಿಷಯ ಏನು ಅಂದರೆ, ಅವರು ಶಿರಾ ತಾಲೂಕಿನ ಪಟ್ಟನಾಯಕನಹಳ್ಳಿ ಹತ್ತಿರದ ಕಾಮಗಾನಹಳ್ಳಿಗೆ ಸೇರಿದಂಥವರಾಗಿದ್ದರು. ಹಿಂದೂಪುರಕ್ಕೆ ಹೋಗಿ ಕಂಬಳಿ ನೇಯುವಂತಹ ಕಾರ್ಖಾನೆಯನ್ನು ಸ್ಥಾಪನೆ ಮಾಡಿದ್ರು. ಅವರು ಹೆಚ್ಚು ಕಲ್ತ್ಕೊಂಡವ್ರೇನಲ್ಲ, ಪ್ರಾಥಮಿಕ ಶಾಲೆಯಲ್ಲಿ ಓದು ಬರಹವನ್ನು ಕಲ್ತ್ಕೊಂಡವರಷ್ಟೇ. ಅವರ ಹೆಂಡತಿ ಹೆಸರು ಚೌಡಮ್ಮ. ಅವ್ರಿಗೆ ಮಕ್ಕಳಿರಲಿಲ್ಲ. ತಿಪ್ಪೇಸ್ವಾಮಿ ಅನ್ನುವಂತಹ ಒಬ್ಬ ಹುಡುಗನನ್ನು ದತ್ತು ತೆಗೆದುಕೊಂಡಿರ್ತಾರೆ. ಹಾಗಾಗಿ ಲಿಂಗಣ್ಣ ಮತ್ತು ಚೌಡಮ್ಮ ಅವರ ದತ್ತುಪುತ್ರ ಇಲ್ಲಿ ತಿಪ್ಪೇಸ್ವಾಮಿ ಅನ್ನೋದನ್ನು ನಾವು ನೆನ್ಪಿಟ್ಕೋಬೇಕಾಗುತ್ತೆ. ಲಿಂಗಣ್ಣ ಅವರು ಕೈಮಗ್ಗಗಳಿಂದಲ್ಲದೆ ಯಂತ್ರಗಳಿಂದನೂ ಕೂಡ ಕಂಬಳಿಯನ್ನು ನೇಯ್ತಾ ಇದ್ರು. ಅಂಥದ್ದೊಂದು ಕಾರ್ಖಾನೆಯನ್ನು ಅಂದರೆ ಫ್ಯಾಕ್ಟರಿಯನ್ನು ಹಿಂದೂಪುರದಲ್ಲಿ ಇಟ್ಟಿದ್ರು. ಅವರ ವ್ಯಾಪಾರ ಮದ್ರಾಸು, ಮುಂಬೈ, ಸಿಂಗಪೂರ್, ಸಿಲೋನ್ ಮುಂತಾದ ದೇಶಗಳಿಗೂ ಕೂಡ ಹಬ್ಬಿತ್ತು. ಅಲ್ಲಿ ಕೂಡ ಕಂಬಳಿ ಗಡಂಗುಗಳನ್ನು ಅಂದರೆ ಗೋಡೌನ್ಗಳನ್ನು, ಕಂಬಳಿ ಗೋಡೌನ್ಗಳನ್ನು ಸ್ಥಾಪನೆ ಮಾಡಿರ್ತಾರೆ. ನೂರಾರು ಕುಟುಂಬಗಳು ಈ ವೃತ್ತಿಯಿಂದ ಜೀವನ ನಡೆಸ್ತಾ ಇದ್ವು. ಗಾಂಧೀಜಿಯವರು ಮೈಸೂರು ಸಂಸ್ಥಾನಕ್ಕೆ ಬಂದಂತಹ ಸುದ್ದಿ ತಿಳ್ಕೊಂಡಂತಹ ಲಿಂಗಣ್ಣ ಅವರು ಗಾಂಧೀಜಿಯವರಿಗೆ ಪರಿಚಯವಿದ್ದಂತಹ ಮತ್ತು ತಮ್ಮ ಕಾನೂನು ಸಲಹೆಗಾರರಾದಂತಹ ಕಲ್ಲೂರು ಸುಬ್ಬರಾಯರನ್ನು ಗಾಂಧೀಜಿಯವ್ರನ್ನ ಭೇಟಿ ಮಾಡಿಸುವಂತೆ ಕೇಳಿಕೊಂಡು ನಂದಿ ಬೆಟ್ಟಕ್ಕೆ ಬಂದಿದ್ರು. ಕಲ್ಲೂರು ಸುಬ್ಬರಾಯರು ಗಾಂಧೀಜಿಯವರಿಗೆ ಲಿಂಗಣ್ಣ ಅವರ ಬಗ್ಗೆ ವಿವರಿಸಿ ಹೇಳ್ತಾರೆ. ಲಿಂಗಣ್ಣ ಅವ್ರಿಗೆ ಇಂಗ್ಲೀಷ್ ಬರೋದಿಲ್ಲ, ಹಿಂದಿನೂ ಬರೋದಿಲ್ಲ. ಕಲ್ಲೂರು ಸುಬ್ಬರಾಯರೇ ಲಿಂಗಣ್ಣ ಅವರಿಗೆ ಗಾಂಧೀಜಿಯವರ ಅಭಿಪ್ರಾಯಗಳನ್ನು ತಿಳಿಸ್ತಾ ಇದ್ರು, ಅಂದರೆ ಟ್ರಾನ್ಸ್ಲೇಟ್ ಮಾಡಿ ಹೇಳ್ತಾ ಇದ್ರು. ಗ್ರಾಮ ಕೈಗಾರಿಕೆಗಳಿಗೆ ಒತ್ತು ಕೊಡಬೇಕು ಅಂತ ಲಿಂಗಣ್ಣ ಅವರ ಬಗ್ಗೆ ಗಾಂಧೀಜಿ ವಿಶೇಷವಾದಂತಹ ಮೆಚ್ಚುಗೆಯನ್ನು ಸೂಚಿಸ್ತಾರೆ. ಜೊತೆಗೆ ವಿವರವಾಗಿ ಕಲ್ಲೂರು ಸುಬ್ಬರಾಯರ ಜೊತೆಗೆ ಮಾತಾಡ್ತಾ ಮಾತಾಡ್ತಾ then he is a big shot no ಅಂತ ಹೇಳ್ತಾರೆ ನಗ್ತಾ ನಗ್ತಾ. ಅದಕ್ಕೆ ಸುಬ್ಬರಾವ್ ಹೇಳ್ತಾರೆ, yes he is a big shot ಅಂತ ಹೇಳ್ತಾರೆ. ಮತ್ತು ಗಾಂಧೀಜಿ ಕೇಳ್ತಾರೆ, ಹಮ್ಕೋ ಕ್ಯಾ ದೇತೆ ಹೇ, ಇವರು ನಮಗೇನು ಮಾಡಿಕೊಡ್ತಾರೆ ಅಂತ ಲಿಂಗಣ್ಣನವರ ಬಗ್ಗೆ ಸುಬ್ಬರಾಯರ ಬಳಿ ಗಾಂಧೀಜಿ ಕೇಳ್ತಾರೆ. ಈ ಎಲ್ಲ ಮಾತುಕತೆಗಳನ್ನು ಸುಬ್ಬರಾಯರು ಲಿಂಗಣ್ಣ ಅವರಿಗೆ ಭಾಷಾಂತರ ಮಾಡಿ ಅಂದರೆ ಟ್ರಾನ್ಸ್ಲೇಟ್ ಮಾಡಿ ಹೇಳ್ತಾಯಿದ್ರು. ಗಾಂಧೀಜಿಯವರು ನಮಗೇನು ಕೊಡ್ತಾರೆ ಅಂತ ಕೇಳ್ತಿದ್ದಾರೆ ಅಂತ ತಿಳಿದಾಗ ಲಿಂಗಣ್ಣ ಅವರ ಮುಖದಲ್ಲಿ ಒಂದು ನಗು ಮೂಡುತ್ತೆ, ಮಂದಹಾಸ ಮೂಡುತ್ತೆ. ಒಂದು ಕ್ಷಣನೂ ಯೋಚನೆ ಮಾಡದೆ ಗಡಿಬಿಡಿ ಮಾಡಿಕೊಳ್ಳದೆ ಸಮಾಧಾನವಾಗಿ ಲಿಂಗಣ್ಣ ಹೇಳ್ತಾರೆ, ಅದರಲ್ಲೇನಿದೆ, ಎಲ್ಲನೂ ಅವ್ರದ್ದೇ, ನಾನು ಕೊಡೋಕ್ಕೇನಿದೆ ಅಂತ ಹೇಳಿ ಹೇಳ್ತಾರೆ. ಈ ಮಾತನ್ನು ಕೇಳಿ ಗಾಂಧೀಜಿಯವರಿಗೆ ಒಂಥರ ಆಶ್ಚರ್ಯ ಆಗತ್ತೆ. ಗಾಂಧೀಜಿಯವರು ನಕ್ಬಿಡ್ತಾರೆ.
ಒಳ್ಳೆ ಮಾತಾಡಿದ್ರಿ ನೀವು ಅಂತ ಹೇಳಿ ಗಾಂಧೀಜಿ ಹೇಳ್ತಾರೆ. ಗಾಂಧೀಜಿಯವರು ಪಕ್ಕದಲ್ಲಿದ್ದಂತಹ ಯಂಗ್ ಇಂಡಿಯಾ ಪತ್ರಿಕೆಯ ಅಂಚಿನಲ್ಲಿ ಈ ವಿಷಯವನ್ನು ಬರೆದು ಆ ಚೀಟಿಯನ್ನು ಲಿಂಗಣ್ಣ ಅವರ ಕೈಗೆ ಕೊಡ್ತಾರೆ. ಲಿಂಗಣ್ಣ ಅವರು ಆ ಚೀಟಿಯನ್ನು ಜೋಪಾನವಾಗಿ ತಮ್ಮ ಪಾಕೆಟ್ ಕ್ಯಾಲೆಂಡರಲ್ಲಿ ಇರಿಸ್ಕೊಳ್ತಾರೆ. ಅಷ್ಟೊತ್ತಿಗೆ ಗಾಂಧೀಜಿ ಲಿಂಗಣ್ಣ ಅವರಿಗೆ ಕೊಟ್ಟಿದ್ದಂತಹ ಸಮಯ ಮುಗಿಯುತ್ತೆ. ಗಾಂಧೀಜಿಯವರು ವಾಚ್ ನೋಡ್ತಾರೆ. ಅವ್ರು ಕೊಟ್ಟಿದ್ದಂತಹ ಟೈಮ್ ಬಗ್ಗೆ ಎಷ್ಟು ಪರ್ಟಿಕ್ಯುಲರ್ ಆಗಿರ್ತಿದ್ರು ಅಂದರೆ ಐದು ನಿಮಿಷ ಅಂದರೆ ಐದು ನಿಮಿಷನೇ ಮಾತಾಡ್ತಾಯಿದ್ರು. ಅಲ್ಲಿಂದ ಮುಂದಕ್ಕೆ ಒಂದು ಸೆಕೆಂಡು ಕೂಡ ಮಾತಾಡ್ತಾ ಇರಲಿಲ್ಲ. ಆರನೇ ನಿಮಿಷ ಅಲ್ಲಿ ಯಾರಾದರೂ ಕುಳಿತಿದ್ರೆ ಅವ್ರ ಜೊತೆಗೆ ಒಂದು ಮಾತನ್ನು ಆಡ್ತಾ ಇರಲಿಲ್ಲ. ಹಾಗಾಗಿ ತಂಪಾಡಿಗೆ ತಾವು ರಾಟೆ ತೆಗೆದುಕೊಂಡು, ಅಂದರೆ ಚರಕವನ್ನು ತೆಗೆದುಕೊಂಡು ನೂಲು ತೆಗಿತಾ ಕೂತ್ಕೊಂಡ್ಬಿಡ್ತಿದ್ರು. ಹಾಗಾಗಿ ತಮ್ಮ ಸಮಯ ಮುಗೀತಿದ್ದ ಹಾಗೆ ಲಿಂಗಣ್ಣ ಅವರು, ಸುಬ್ಬರಾಯರು ಇಬ್ಬರು ಕೂಡ ಗಾಂಧೀಜಿಯವರಿಗೆ ನಮಸ್ಕಾರ ಹೇಳಿ ಹೊರಗಡೆ ಬರ್ತಾರೆ. ಗಾಂಧೀಜಿಯವರು ಕುಮಾರ ಕೃಪಾದಲ್ಲಿ ಉಳ್ಕೊಂಡಿದ್ದಾಗ ಒಂದಿನ ಕಲ್ಲೂರು ಸುಬ್ಬರಾಯರು ಮತ್ತು ಲಿಂಗಣ್ಣನವರು ಮತ್ತೊಮ್ಮೆ ಬರ್ತಾರೆ. ನಂದಿ ಬೆಟ್ಟದಲ್ಲಿ ನೋಡಿದಂತಹ ಅವರಿಬ್ಬರನ್ನ ಲೇಖಕರು ಆದಂತಹ Belegere Krishna shastri ಗಳು ಗುರುತಿಸ್ತಾರೆ. ಲಿಂಗಣ್ಣ ಅವರು ಗಾಂಧೀಜಿಯವರಿಗೆ ನಮಸ್ಕಾರ ಮಾಡಿ ತಮ್ಮ ಕೈಲಿದ್ದಂತಹ ಒಂದಷ್ಟು ಕಾಗದ ಪತ್ರಗಳನ್ನು ಅವ್ರ ಕೈಗೆ ಕೊಡ್ತಾರೆ. ಸುಬ್ಬರಾಯರು ಅದರ ಎಲ್ಲ ವಿವರಗಳನ್ನ ವಿವರಿಸಿ ಗಾಂಧೀಜಿಯವರಿಗೆ ಹೇಳ್ತಾರೆ. ಅದರ ವಿವರ ಏನಿತ್ತು ಅಂತಂದರೆ, ಲಿಂಗಣ್ಣ ಅವರು ತಮ್ಮ ಹೆಂಡತಿ ಚೌಡಮ್ಮ ಅವರಿಗೆ ಜೀವನಾಂಶಕ್ಕೆ ಅಂತ ಹೇಳಿ, ಅಂದರೆ ಕಾಂಪನ್ಸೇಷನ್ ಅಂತ ಹೇಳಿ ಹತ್ತು ಸಾವಿರ ರೂಪಾಯಿಗಳನ್ನು ಬ್ಯಾಂಕಲ್ಲಿ ಡಿಪಾಸಿಟ್ ಮಾಡಿ ಉಳಿದಂತಹ ಹಣವನ್ನು, ಕಾರ್ಖಾನೆಯನ್ನು, ಜಮೀನನ್ನು, ಮನೆಯನ್ನು ಎಲ್ಲವನ್ನು ಕೂಡ ಗಾಂಧೀಜಿಯವರ ಹೆಸರಿಗೆ ಬರೆದುಕೊಂಡು ತಗೊಂಡು ಬಂದಿರ್ತಾರೆ. ಅಂದರೆ ವಿಲ್ ಮಾಡಿಸ್ಕೊಂಡು ತಗೊಂಡು ಬಂದಿರ್ತಾರೆ. ಗಾಂಧೀಜಿಯವರು ಈ ವಿಷಯ ತಿಳಿದಿದೆ ತಡ ಆಶ್ಚರ್ಯ ಪಟ್ಬಿಡ್ತಾರೆ, ಹಾಂ ಹೀಗೆಲ್ಲ ಮಾಡ್ತಾರಾ ಅಂತ. ಆಮೇಲೆ ಅವರೇ ಅಷ್ಟೇ ಸಮಾಧಾನವಾಗಿ ಪರಿಶೀಲನೆಯನ್ನು ಮಾಡಿ ಎಲ್ಲವನ್ನು ವಾಪಸ್ಸು ಗಾಂಧೀಜಿಯವರು ಲಿಂಗಣ್ಣನ ಕೈಗೆ ಹಿಂದೆ ಕೊಡ್ತಾರೆ. ಒಂದು ಕೆಲಸ ಮಾಡಿ, ಇದನ್ನು ಒಂದು ಸೇವಾಶ್ರಮ ಸ್ಥಾಪನೆ ಮಾಡೋದಕ್ಕೆ ಬಳಸ್ಕೊಳ್ಳಿ, ನೀವು ಇದರಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಳ್ಳಿ ಅಂತ ಹೇಳಿ ಗಾಂಧೀಜಿ ಲಿಂಗಣ್ಣನವರಿಗೆ ಹೇಳ್ತಾರೆ. ಗಾಂಧೀಜಿಯವರ ಸೂಚನೆಯನ್ನು ಲಿಂಗಣ್ಣ ಅವರು ಪರಿಪಾಲಿಸ್ತಾರೆ. ಏನು ಮಾಡ್ತಾರೆ? ಪೆನ್ನಾರ್ ನದಿಯ ದಂಡೆಯಲ್ಲಿ ಸೇವಾಶ್ರಮವೊಂದನ್ನು ಕಟ್ತಾರೆ. ಕಾರ್ಖಾನೆಯ ಆದಾಯವನ್ನೆಲ್ಲ ಪೂರ್ತಿಯಾಗಿ ಸೇವಾಶ್ರಮಕ್ಕೆ ಸಲ್ಲೋ ಹಾಗೆ ವ್ಯವಸ್ಥೆ ಮಾಡ್ತಾರೆ. ಸೇವಾಶ್ರಮದ ಆಶ್ರಯದಲ್ಲಿ ಶಾಲೆ ಒಂದನ್ನು ತೆರೆದುಬಿಟ್ಟು ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಸೌಲಭ್ಯವನ್ನು ಕಲ್ಪಿಸಿಕೊಡ್ತಾರೆ. ಎಲ್ಲವನ್ನು ಸೇವಾಶ್ರಮಕ್ಕೆ ಕೊಟ್ಟಂತಹ ಲಿಂಗಣ್ಣ ಅಲ್ಲಿಯೇ ತಿಂಗಳಿಗೆ ಮೂವತ್ತು ರೂಪಾಯಿ ಸಂಬಳಕ್ಕೆ ಸೇರಿಕೊಳ್ತಾರೆ. ಅಂದರೆ ತಮ್ಮದೇ ಜಾಗದಲ್ಲಿ ತಾವೇ ಕಟ್ಟಿದಂತಹ ಒಂದು ಶಾಲೆಯಲ್ಲಿ ತಾವೇ ಸಂಬಳಕ್ಕಾಗಿ ಕೆಲಸ ಮಾಡ್ತಾರೆ. ಅಂದರೆ ಇಲ್ಲಿ ದೇಶಕ್ಕೋಸ್ಕರ ತ್ಯಾಗವನ್ನು ಎಷ್ಟರ ಮಟ್ಟಿಗೆ ಲಿಂಗಣ್ಣನವರು ಮಾಡಿದ್ರು, ದೇಶದ ಅಭಿವೃದ್ಧಿನೇ ತನ್ನ ಅಭಿವೃದ್ಧಿ ಅಂತ ಹೇಳಿ ಹೇಗೆ ತಿಳಿದಿದ್ರು ಅನ್ನುವಂಥದ್ದನ್ನು ನಾವಿಲ್ಲಿ ಭಾವಿಸ್ಬೇಕು. ಬದುಕಿರೋ ಅಷ್ಟು ಕಾಲನೂ ಕೂಡ ತಮಗೆ ನಿಗದಿಯಾದ ಸಂಬಳಕ್ಕಿಂತ ಒಂದು ಬಿಡಿ ಕಾಸನ್ನು ಕೂಡ ಅವರು ಹೆಚ್ಚಿಗೆ ತಗೊಳ್ಳಿಲ್ಲ. ಅಂದರೆ ನಾವು ಸ್ಯಾಲರಿಯಲ್ಲಿ ಹೈಕ್ ಆಗಬೇಕು ಅನ್ಕೋತೀವಲ್ಲ, ಇಲ್ಲ, ಆ ಥರ ಏನೂ ಇಲ್ಲ. ಅವ್ರು ಮೂವತ್ತು ರೂಪಾಯಿ ಸಂಬಳಕ್ಕೋಸ್ಕರ ದುಡಿಯೋಕ್ಕೆ ಶುರು ಮಾಡ್ತಾರೆ, ಕೊನೆವರೆಗೂ ಆ ಮೂವತ್ತು ರೂಪಾಯಿಗೋಸ್ಕರನೇ ದುಡಿತಾರೆ. ಆ ಸೇವಾಶ್ರಮದ ಪ್ರಾರಂಭೋತ್ಸವಕ್ಕೆ ಅಂತ ಹೇಳಿ ಗಾಂಧೀಜಿ ಅವರನ್ನು ಇನ್ವೈಟ್ ಮಾಡಿರ್ತಾರೆ. ಆದರೆ ಗಾಂಧೀಜಿ ಬರಲಿಲ್ಲ. ಅವರ ಪ್ರತಿನಿಧಿಗಳಾದಂತಹ ಜಮುನಾಲಾಲ್ ಬಜಾಜ್, ಸರ್ದಾರ್ ವಲ್ಲಭಭಾಯ್ ಪಟೇಲ್ ಮತ್ತು ರಾಜಾಜಿ ಮೊದಲಾದವರೆಲ್ಲ ಬರ್ತಾರೆ. ಮುಂದೆ ಅನೇಕ ಬಾರಿ ಈ ಎಲ್ಲ ಗಣ್ಯರು ಈ ಸೇವಾಶ್ರಮಕ್ಕೆ ಭೇಟಿಯನ್ನು ಕೊಡ್ತಾರೆ. ಈ ಆಶ್ರಮ ಕೇವಲ ವಿದ್ಯಾಕೇಂದ್ರವಾಗಿ ಅಲ್ಲದೆ ಮುಂದೆ ಸ್ವಾತಂತ್ರ್ಯ ಹೋರಾಟಕ್ಕಾಗಿ ತೊಡಕೊಳ್ಳೋದಕ್ಕೋಸ್ಕರ ಕೆಲವೊಂದು ಸೀಕ್ರೆಟ್ ಮಿಷನ್ಗಳನ್ನು ಮಾಡುವಂತಹ ಒಂದು ಭೂಗತ ಚಳುವಳಿಗಾರರ ಕೇಂದ್ರ ಕೂಡ ಆಗತ್ತೆ. ಲಿಂಗಣ್ಣ ಅವರು ಹಾಸ್ಟೆಲಲ್ಲೇ ಊಟ ಮಾಡ್ತಾಯಿದ್ರು. ಊಟದ ಖರ್ಚನ್ನು ಕಳೆದು ತಮ್ಮ ಸಂಬಳವನ್ನು ಪಡೆದುಕೊಳ್ತಾಯಿದ್ರು. ಒಮ್ಮೆ ಲಿಂಗಣ್ಣ ಅವರು ಸೇವಾಶ್ರಮದ ಲೆಕ್ಕಾಚಾರದಲ್ಲಿ ನಾಲ್ಕು ಆಣೆ ಕಡಿಮೆ ಆಗಿದ್ದಕ್ಕೆ ಆ ದಿನ ಊಟ ಬಿಟ್ಟು ಆ ಒಂದು ಖರ್ಚನ್ನು ಸರಿದೂಗಿಸಿದ್ರು. ಅಂದರೆ ಜೀವನದಲ್ಲಿ ಶಿಸ್ತು ತುಂಬ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳೇ. ನಾವು ಎಷ್ಟು ಕೆಲಸವನ್ನು ಮಾಡಬೇಕು, ಎಷ್ಟು ಸಂಪಾದನೆಯನ್ನು ಮಾಡಬೇಕು, ಹಾಗೆ ಎಷ್ಟು ಖರ್ಚನ್ನು ಮಾಡಬೇಕು ಅನ್ನೋದನ್ನು ನಾವು ಡಿಸಿಪ್ಲಿನಾಗಿ ಪ್ಲ್ಯಾಂಡಾಗಿ ಮಾಡ್ಕೋಬೇಕು ಅನ್ನುವಂಥದ್ದನ್ನು ನಾವಿಲ್ಲಿ ಲಿಂಗಣ್ಣ ಅವರ ಮುಖಾಂತರ ಒಂದು ಆದರ್ಶವನ್ನು, ಸ್ಫೂರ್ತಿಯನ್ನು ಪಡಿಬಹುದು. ಇನ್ನು ಬೆಳಗೆರೆ ಕೃಷ್ಣಶಾಸ್ತ್ರಿಗಳು ಒಂದು ಸಾರಿ ಆ ಸೇವಾಶ್ರಮಕ್ಕೆ ಹೋದಾಗ ಕಳ್ಳ ಕರಿಯ ಅನ್ನುವಂತಹ ಒಬ್ಬ ವ್ಯಕ್ತಿಯನ್ನು ನೋಡ್ತಾರೆ. ಆತನ ಬಗೆಗೆ ವಿಚಾರಿಸ್ತಾರೆ. ಯಾಕೆ ಇವನನ್ನು ಕಳ್ಳ ಕರಿಯ ಅಂತ ಕರೀತಾರೆ ಅಂತ ಕೇಳಿದಾಗ ಅವನು ಹೇಳ್ತಾನೆ, ತಾನು ಕಳ್ಳತನನೇ ವೃತ್ತಿಯನ್ನಾಗಿ ಮಾಡ್ಕೊಂಡ್ಬಿಟ್ಟಿದ್ದೆ, ಆದ್ದರಿಂದ ಅವನನ್ನು ಕಳ್ಳ ಕರಿಯ ಅಂತ ಹೇಳಿ ಕರೀತಾರೆ ಅನ್ನುವಂತಹ ವಿಚಾರವನ್ನು ತಿಳಿತಾರೆ. ಆದರೆ ಲಿಂಗಣ್ಣ ಅವರ ಸಂಪರ್ಕಕ್ಕೆ ಬಂದಂತಹ ಆ ಕಳ್ಳ ತನ್ನ ಮನಸ್ಸನ್ನು ಪರಿವರ್ತನೆ ಮಾಡಿಕೊಂಡು ಸೇವಾಶ್ರಮದಲ್ಲೇ ಒಂದು ಕೆಲಸಕ್ಕೆ ಜಾಯಿನ್ ಆಗ್ತಾನೆ ಅನ್ನುವಂಥದ್ದನ್ನು ತಿಳಿತಾರೆ. ಹೀಗೆ ಗಾಂಧೀಜಿಯವರ ಸಂಪರ್ಕಕ್ಕೆ ಬಂದಂತಹ ಲಿಂಗಣ್ಣ ಅವರು ತಮ್ಮ ಲಕ್ಷಾಂತರ ರೂಪಾಯಿ ಹಣವನ್ನು, ಆಸ್ತಿಯನ್ನು, ಕಾರ್ಖಾನೆಯನ್ನು, ಮನೆಯನ್ನು ಎಲ್ಲವನ್ನು ಕೂಡ ಗಾಂಧೀಜಿಯವರಿಗೆ ಕೊಟ್ಟರು. ಕಾರಣ, ದೇಶೋದ್ಧಾರದ ಕೆಲಸಕ್ಕೆ ಅದು ಸದ್ವಿನಿಯೋಗ ಆಗಲಿ ಅಂತ. ಅವರ ಸೂಚನೆ ಮೇರೆಗೆ, ಅಂದರೆ ಗಾಂಧೀಜಿಯವರ ಸೂಚನೆಯ ಮೇರೆಗೆ ಸೇವಾಶ್ರಮವನ್ನು ಕಟ್ಟಿ ಅಲ್ಲೇ ಅವರು ಒಬ್ಬ ಆಫೀಸ್ ಸ್ಟಾಫ್ ಆಗಿ, ಗುಮಾಸ್ತರಾಗಿ ದುಡಿತಾರೆ. ಈ ವಿಷಯವನ್ನು ಈಗ ಯಾರಿಗಾದರೂ ಹೇಳಿದ್ರೆ ಆಶ್ಚರ್ಯವನ್ನು ಪಡ್ತಾರೆ. ಆದರೆ ಆಗಿನ ಕಾಲದ ಜನ ಎಷ್ಟು ಸರಳ ಜೀವಿಗಳು ಮತ್ತು ನುಡಿದಂತೆ ನಡೀತಿದ್ರು ಅನ್ನೋದಕ್ಕೆ ಈ ಸೇವಾಶ್ರಮದ ಲಿಂಗಣ್ಣನನ್ನು Belegere Krishna shastri ಯವರು ಒಬ್ಬ ಮಾದರಿ ವ್ಯಕ್ತಿಯನ್ನಾಗಿ ಪರಿಗಣಿಸ್ತಾರೆ. ಧನ್ಯವಾದಗಳು.